ಅಯ್ಯೋ ಶಿವನ, ಚಾ ತಂದಿಟ್ಟು ಎಷ್ಟು ಆಯ್ತಾತು, ನೀನು ಚಾ ಕುಡುದಿಲ್ಲ ನೀವು?
ನಾಳೆ ಬ್ಯಾಂಕಿನ ಸಾಲ ಬಡ್ಡಿ ಎಲ್ಲಾ ತುಂಬಬೇಕಾಗಿತ್ತಿ, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ ನಂಗೆ ಚಿಂತೆ ಹತ್ತದ.
ಅಯ್ಯ, ನಾಳೆ ಭಗವಂತ ದಾನ ಬಿಡ್ರಿ.
ನಾಳೆ ಭಗವಂತ ಬರಂಗಿಲ್ಲ, ಬ್ಯಾಂಕ್ ಮ್ಯಾನೇಜರ್ ಬರ್ತಾರ ಮನೆಗೆ.
ಚಲೋದಿರ ಮತ್ತ ಭಗವಂತ ಮೇಲೆ ನಂಬಿಕೆ ಇಲ್ದವ್ರ ಮಕ್ಕಳಿಗೆ ಕೃಷ್ಣ ಹನುಮಪ್ಪ ಅಂತ ಯಾಕೆ ಹೆಸರಿಟ್ರಿ? ಕೆಂಚ ಸಂಚ ಮಂಚ.
ನಿಲ್ಕೊಂಚ.
ಅವ್ವಾ, ನನ್ ಮಗ ಎಂತ ಜನ ಡಾನ್ಸ್ ಮಾಡತ್ತೇವಾ.
Mister mister Hanumappa, mister mister Hanumappa, mister mister Hanumappa. Daddy, ನಾ ಅಭ್ಯಾಸ ಮಾಡಕ ದೋಸ್ತ್ ಮನಿಗೆ ಹೊಂಟೇನೆ.
ಬ್ಯಾಂಕ್ ಸಾಲ ತೀರ್ಸ್ಬೇಕು ಅನ್ನೋ ಚಿಂತೆ ನನಗೈತಿ, ನಾಟಕ ಮಾಡೋ ಶೋಕಿ ನಿನಗೈತೇನ?
ಏ, ಯಾವ ನಾಟಕ?
ನಾ ನಿಮ್ಮ ಅಪ್ಪ ಮೊದಲ ಅಭ್ಯಾಸ ಮಾಡಕ್ ಕೈಲಿ ಹಿಂದೆ ಇಡ್ಸಿ ಬಸವರಾಜ ಪಟ್ಟಣಶೆಟ್ಟಿ ಅವ್ರ ಕಂಪನ್ಯಾಗ ನಾಟಕ ಮಾಡಕ್ ಹೋಗೋದ್ರ ಹೋಗಕ್ಕೆ ನಾನ ಕಳಿಸ್ತಾನೆ ನಾನು.
ಇಲ್ಲಪ್ಪ, ಅಭ್ಯಾಸ ಮಾಡಕ್ ಹೊಂಟೇನೆ.
ಏನ್ರಿ ಕಲೆಗೆ ಬೆಲೆನೇ ಇಲ್ಲೇನು? ಕಲೆಗೆ ಬೆಲೆ ಕೊಡದವ್ರು ಪಶು ಇದ್ದಂಗ.
ಸುಮ್ಮನೆ ಸುತ್ತ ಬಳಸಿ ಯಾಕೆ ಮಾತಾಡ್ತಿ? ದನ ಅಂದ್ಬಿಡ್ಲ.
ಏ ಹಂಗಲ್ರಿ ಅದು.
ನಾರೆಯ ಸೀರೆ ಕದ್ದ, ರಾಧೆಯ ಮಣವ ಗೆದ್ದ, ಕಳ್ಳ ಕಳ್ಳ ಕೃಷ್ಣನು ಬಂದ.
ಹಾ ಆತ, ಹನುಮಪ್ಪ ಪಾತ್ರ ಅಂತೂ ಮುಗೀತ. ಈಗ ಶ್ರೀಕೃಷ್ಣ ಪರಮಾತ್ಮ ಪಾತ್ರ ನೋಡ್ದ ಉಸಿರಿ ಕಾಲ್ ಬೀಳ ಒಂದು.
ಒಟ್ಟ ನಮ್ಮ ಮಕ್ಳಿಗೆ ನನ್ ಮಕ್ಳಿಗೆ ಸೇರುದಿಲ್ಲ ನೋಡ್ ನೀವ. ನನ್ನ ಕಂದ ಎಂತ ಚಂದ ಹಾಡ ಹಾಡ್ಕೋತ ಬರಾತೈತಿ. ಕಲೆಯ ಬೆಲೆ ಅರಿಯದವರು.
ದನ ದನ
ಹೋಲ್ ಬಿಡ್ ಡ್ಯಾಡಿ, ಮಮ್ಮಿಗ್ ಜರ ಬುದ್ಧಿ ಕಮ್ಮಿ.
ನಿಮ್ ತಮ್ಮನಾಗ ನೀನು ನಾಟಕ ಮಾಡಕ ಹೋಗ್ತೀನಿ, ಅವ್ನ್ ಬ್ಯಾಂಕ್ ಸಾಲ ಪಾಲ ಹೇಳ್ತಿ.
ಎಸ್ ಡ್ಯಾಡ, ಆ ಸಾವ್ಕಾರ ಬರುವಂತ ತಕ ಹೋಗ್ತಾನ. ಅವಾಗ ಹಿಂದ ನಿನ್ ಜೋಡಿ ಕಬ್ಬು ಕಡಿಯಾಕ ಬರ್ತಿದ್ಲ, ಅವ್ನ್ ಭಾಳ ಸಹಾಯ ಮಾಡಿದೀನಿ. ಈಗ ಅವನು ಸಹಾಯ ಮಾಡ್ಬೋದ್ಲ.
ಆಗ ಬಡವ ಇದ್ದಾಗ ಧರ್ಮಪ್ಪ, ಈಗ ಕರ್ಮಪ್ಪ. ಬೇಕಾದ್ರೆ ಹೋಗಿ ಕೇಳಿ ನೋಡ.
ಡ್ಯಾಡಿ, ನಾ ಹೋಗಿ ಬರ್ತೇನೆ.
ಊಟ ಮಾಡು ಅಪ್ಪ.
ಯಪ್ಪ ಸಾವ್ಕಾರ್ರೆ, ದಿನನಿತ್ಯ ಹನುಮಪ್ಪ ಗುಡಿ ಹೋಗ್ರಿ, ಧ್ಯಾನ ಮಾಡ್ರಿ, ನಿಮಗ ಹನುಮಪ್ಪನ ಬಲ ಐತಿ, ನಿಮ್ಮ ಶ್ರೀಮತಿಗೆ ಹತ್ತು ಪಟ್ಟು ಜಾಸ್ತಿ ಆಗತೈತಿ. ಹನುಮಪ್ಪ ನಂಬಿದ ಎಂದು ಕೈ ಬಿಟ್ಟಿಲ್ಲ.
ಹೌದಾ? ತುಂಬ thank you, ತುಂಬ thank you, ತುಂಬ ಧನ್ಯವಾದಗಳು.
ಯಪ್ಪ thank you ಬ್ಯಾಡ್ರಿ, ಕಾಣಿಕೆ ಇದ್ರೆ ಕಾಣಿಕೆ ಇದ್ರೆ ಕೊಡ್ರಿ.
<laughs> ಒಂದು ಎರಡು ಮೂರು ನಾಲ್ಕು.
ಆಹಾ ಆಹಾ, ಧರ್ಮವಂತ ಗುಣವಂತ, ದಾನದಲ್ಲಿ ಶಿವರ ಕರ್ಣ.
ನನ್ನ ಮಗ ಹವಾ ಹಾಕತ್ತಾನ. ನಿನ್ ತೆಕ್ಕಿನ ರೊಕ್ಕ ನೋಡಿ ಕೊಡ್ತಾನಂತಲ್ಲ, ಹವಾ ಹಾಕತ್ತಾನ. ನೀನ್ ಹೆಂಗ್ ತುಸ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ಹ್ಮ್ ನಿಮ್ಮ ದಕ್ಷಿಣೆ ತಗೋ. ಇನ್ನೂವರೆಗೆ ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ.
ಸಾವ್ಕಾರ ಏನ್ರಿ ಅದು?
ನಿಂದು ಕಾಣಿಕೆ.
ಕಂಜೂಸ್ ನನ್ನ ಮಗ. ಸಾವ್ಕಾರ, ನೀ ದೊಡ್ಡ ದಾನಶೂರನ ಅಲ್ಲ, ಧರ್ಮತನ ಅಲ್ಲ, ಕರ್ಮಂತ ಇದೀನಿ, ಕರ್ಮವಂತ.
ಈ ಮಗ ರೊಕ್ಕ ಕೊಡ್ಲಿಕ್ಕ ಹನುಮಪ್ಪನ ಬಲ ಇಲ್ಲ ತಾನೆ. ಅಂದ್ರ ಅವ್ನು ಹೇಳಿದ್ ಕರೆಕ್ಟ್ ಐತಿ. ಈಗ ಹೋಗಿ ಹನುಮಪ್ಪ ಗುಡಿಗೆ ಹೋಗ್ತಾನು, ಹೋಗಿ ದಾನ ಮಾಡ್ತಾನ. ತುಷ್ಕ ತುಷ್ಕ ದಾನ ಇಲ್ಲ, ದಾನ ಎಲ್ಲಿ ಮಾಡ್ಲಿ ಮಾರ. ಹೋಗಿ ಮೊದಲು ಧ್ಯಾನ ಮಾಡೋನು, ಹನುಮಪ್ಪನ ಹೊಲಸ್ಕೊನು, ಧ್ಯಾನ ಮಾಡೋನು, ಹತ್ತು ಪಟ್ಟು ಸಾವ್ಕಾರ ಆಗೋನು, ಆದ್ಮೇಲೆ ಮುಂದೆ ನೋಡು.
ಈ ನಮ್ಮ ತಮ್ಮ ನಾಟಕ ಬೆನ್ನ ಹತ್ಯಾನು, ನಾಟಕ ಮಾಡ್ಕೊತ ತಿರುಗತಾನು. ಅವ ಬರೋಬ್ಬರ ಬುದ್ಧಿ ಕಲಿಸ್ತಾನ ಗಪ್ಪ. ಮೊದ್ಲ ಬರ್ಮಾಪ್ ಸಾವ್ಕಾರ ಕಡೆ ಹೋಗಿ ಬರ್ತಾನೆ, ಆಮೇಲೆ ಅವ್ನು ನೋಡ್ತಾನೆ. ನಮಸ್ಕಾರ ಸಾವ್ಕಾರ. ನಮಸ್ಕಾರ, ಆರಾಮ್ ಸಾವ್ಕಾರ?
ನಮಸ್ಕಾರ. ಆರಾಮ ಆರಾಮ. ಏನು ಕೃಷ್ಣ ಪರಮಾತ್ಮನ ಸವಾರಿ ನಮ್ಮ ಮನೆ ಕಡೆ ತಕ ಬಂತು?
ಹೌದ್ರಿ ಸಾವ್ಕಾರ, ಒಂದ್ ಸ್ವಲ್ಪ ರೊಕ್ಕ ಬೇಕಾಗ್ಯಾವ್ರಿ ಸಾವ್ಕಾರ, ಒಂದ್ ಐವತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ್ರಿ
ಹಾ, ಐವತ್ ಸಾವಿರ ಇಲ್ಲಿ ನನ್ನ ಕಡೆ ಹತ್ತು ರೂಪಾಯಿ ಬಿಟ್ರೆ ರೊಕ್ಕ ಇಲ್ಲ.
ಸಾವ್ಕಾರ. ನಿಮ್ಮ ಕಡೆ ರೊಕ್ಕ ಇಲ್ಲ ಅಂದ್ರೆ ಹೆಂಗ್ರಿ ಸಾವ್ಕಾರ? ಏನ್ರಿ ಇದೆಲ್ಲ?
ಕೃಷ್ಣ ಪರಮಾತ್ಮ ನನ್ನ ಕಡೆ, ಕೃಷ್ಣ ಪರಮಾತ್ಮ ನನ್ನ ಕಡೆ ಹತ್ತು ರೂಪಾಯಿ ಬಿಟ್ರೆ ರೊಕ್ಕನೇ ಇಲ್ಲೋಪ.
ಎಲ್ಲ ನಮ್ ಊರಾಗ ಎಲ್ಲ ನಿಮ್ದು ಐತ್ರಿ ಸಾವ್ಕಾರ ಇದ. ಸಾವ್ಕಾರ ನೀವು ನಿಮ್ಮಂತಾರ ಹಿಂಗಂದ್ರೆ ಹೆಂಗ್ರಿ ಸಾವ್ಕಾರ?
ನನ್ ತೆಕ್ ಎಲ್ಲಿ ಬರ್ತೈತಪ್ಪ? ನೀನ ನಮ್ ದೋಸ್ತನ ಮಗ, ನನ್ನ ಕಡೆ ರೊಕ್ಕ ಇದ್ರೆ ಇದು ಐವತ್ ಸಾವಿರ ಲಕ್ಷ ಕೊಡ್ತೀನಿ, ನನ್ನ ಕಡೆ ಇರೋದು ಹತ್ತು ರೂಪಾಯಿ ಐತಿ. ನಾ ಬರ್ಲೇ ಹಂಗಾರೆ? ನೋಡು, ಇವತ್ತ ಶನಿವಾರ, ನಮ್ಮಪ್ಪ ಹನುಮಪ್ಪನ ವಾರ. ನಾನು ಹನುಮಪ್ಪನ ಕಡೆ ಹೋಗ್ಬೇಕು, ಹನುಮಪ್ಪ ಹೋಗಿ ನಮಸ್ಕಾರ ಮಾಡಕ್ ಹೋಗ್ಬೇಕು. ನಾ ಬರ್ತೇನೆ ಕರೆ.
ಹನುಮಪ್ಪ, ಮೊದ್ಲು ಯಾವ ಕಂಪನಿಯಾಗಿದ್ದೆ?
ಮಾರಾಯ, ನಾ ಕಮ್ಮತ್ತಿಗೆ ಕಂಪ್ನ್ಯಾಗಿದ್ದೆ. ನಾಲ್ಕ್ ದಿವ್ಸ ಆಗಿರ್ಕಿಲ್ಲ, ನಮ್ಮ ಅಣ್ಣ ಬಡ್ಗಿ ತಗೊಂಡ್ ಬಡದ ಎಳ್ಕೊಂಡ ಬಂದ.
<laughs> ನಾ ನಾಟಕ ಕಂಪನಿದ ಅನ್ನ ಸಾರ ಉಣಾಕತ್ತ ಹತ್ತು ವರ್ಷ ಆತ.
ಹ್ಮ್ ಹ್ಮ್
ಮನ್ಯಾಗಿಂದ ಒಂದು ಫೋನ್ ಕಾಲ ಬರಾನಿಲ್ಲ ಈಗ.
ಹ್ಮ್ ಹ್ಮ್
ನಾ ಕರ್ನಾಟಕದ ಎಲ್ಲಾ ನಾಟಕ ಕಂಪನಿಯಾಗ ಸರ್ವಿಸ್ ಮಾಡಿನಿ ಈಗ.
ಹ್ಮ್ ಅಂದ್ರ ನೀ ಬಾಳ್ ರೊಕ್ಕ ಮಾಡಿರ್ಬೇಕಂದ್ರ.
ಎಲ್ಲಿ ರೊಕ್ಕ ಮಾಡ್ತೀವ ಹನುಮಂತ?
ಹ್ಮ್
ಲೇ ಹನುಮ, ನಿಮ್ಮ ಅಣ್ಣ ಬಂದನು, ದೊಡ್ಡ ಬಡಗಿ ತಂದಾನೆ, ಬಡಿತಾನು.
ಹೌದು ಹನುಮಂತ, ನಿಮ್ಮ ಅಣ್ಣ ಬಡಿಗೆ ತೊಗೊಂಬಂದಾನು.
ಅಯ್ಯೋ ಯಪ್ಪ, ಇವ್ರ ನಾನ್ ಕಲಾವಿದ ಆಗಕ್ಕ ಬಿಡುದಿಲ್ಲ ಅನಸ್ತೈತಿ. ಇನ್ನೇನ ಹನುಮಪ್ಪ ನೀನೇ ಕಾಪಾಡ್ಬೇಕು ನನ್ನ.
ಏ ಹನುಮಂತ, ಹೋಗ್ಬೇಡ, ನಾಟಕ ಬಂದ್ ಆಗ್ತೈತಿ, ಮಾಲಕರ್ ಬೈತಾರೋ ಹನುಮಂತ. ಏ ಹನುಮಂತ.
ಅವ ಹನುಮಪ್ಪ ಸ್ವಾಮಿ ಹನುಮಪ್ಪಗ ಹೋಗಿ ನೋಡ್ಕೊ ಅಂತ ಹೇಳಿದ್ದ, ಒಳ್ಳೇದಾಕತ್ತೆ ಅಂತ ಹೇಳಿದ್ದ. ಹೋಗ್ರು ಹನುಮಪ್ಪ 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 ಹನುಮಪ್ಪ. ಹಾ, ಇಲ್ಲೇ ಇದಲ್ಲ ಹನುಮಪ್ಪ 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 ಇಲ್ಲೇದಲ್ಲ ಹನುಮಪ್ಪ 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 ಒಳ್ಳೇದ್ ಮಾಡಪ್ಪ. ನನ್ನ ಮೊದ್ಲ ಕೋಟಿ ರೊಕ್ಕ ಬೇಕಾಗ್ಯಾವು. ಇವತ್ತಿನ ಧ್ಯಾನ ಮಾಡ್ತಾನು, ನನಗೊಂದು ಕೋಟಿ ರೂಪಾಯಿ ಇವತ್ತು ಕೊಡು. ಇಲ್ಲೇ ಧ್ಯಾನ ಮಾಡು, ಜಾಗ ಒಳ್ಳೆ ಜಾಗ ಐತಿ, ಕೂತಿ ಧ್ಯಾನ ಮಾಡ್ತಾನೆ. ಹನುಮಪ್ಪ ನನಗ ರೊಕ್ಕ ಬೇಕು, ನೂರು ರೂಪಾಯಿ ಕೊಡ್ತಾನ ಹನುಮಪ್ಪ, ಕೋಟಿ ಕೊಡು. ನೂರು ರೂಪಾಯಿ ಕೊಡ್ತಾನು, ಕೋಟಿ ಕೊಡು ಹನುಮಪ್ಪ. ಭಾಳಷ್ಟು ನಂದು ಹೊಲ ಇದ್ರು ನಾ ಕಟಕ್ ರೊಟ್ಟಿ ತಿಂದ ದೊಡ್ಡ ಸಾವ್ಕಾರ ಆಗೇನಿ, ಇನ್ನಷ್ಟು ದೊಡ್ಡ ಸಾವ್ಕಾರ ಮಾಡಪ್ಪ ಹನುಮಪ್ಪ. ಯಪ್ಪ, ಆ ಜ್ಯೋತಿಷ್ಯ ಒಬ್ಬ ಹಿರಾನು ನೀನು ದಾನ ಮಾಡಿದ್ರೆ ಕೋಟಿ ರೂಪಾಯಿ ರೊಕ್ಕ ಕೊಡ್ತೀಯ ಅಂತ ಹೇಳಿ, ಅದಕ್ಕ ನೀನು ದಾನ ಮಾಡಕ್ ಇಲ್ಲಿ ಬಂದು ಕೂತೇನಿ. ನೂರು ರೂಪಾಯಿ ಕೊಡ್ತಾನು, ಕೋಟಿ ರೂಪಾಯಿ ಕೊಡು. ನೂರು ರೂಪಾಯಿ ಕೊಡ್ತಾನು, ಕೋಟಿ ರೂಪಾಯಿ ಕೊಡು. ನೂರು ರೂಪಾಯಿ ಕೊಡ್ತಾನು, ಕೋಟಿ ರೂಪಾಯಿ ಕೊಡು ಅಪ್ಪ, ಕೋಟಿ ರೂಪಾಯಿ ಕೋಟಿ ರೂಪಾಯಿ ಕೊಡು. ಏ ಯಾವನೇ ಅವ? ಅಯ್ಯೋ, ಇವತ್ತು ನನ್ನ ತಪಸ್ಸಿಗೆ ಹನುಮಪ್ಪನ ಪ್ರದೇಶಕ್ಕೆ ಇವತ್ತು ನನಗೆ ಕೋಟಿ ರೂಪಾಯಿ ರೊಕ್ಕನೂ ಸಿಗ್ತೈತೆ ಇವತ್ತು. ಜೈ ಜೈ ಹನುಮಪ್ಪ, ಜೈ ಜೈ ಹನುಮಪ್ಪ, ಜೈ ಜೈ ಹನುಮಪ್ಪ, ಜೈ ಜೈ ಹನುಮಪ್ಪ. ಭಗವಾನ್ ರೊಕ್ಕ ಕೊಡ್ಬೇಕಾದ್ರೆ ಟಪ್ಪಡ ಮಾರ್ತೇ ದೇತ ಅಂತಾರ. ತಂದೆ, ನಿನ್ ನಿನ್ ಗದಿಯಿಂದ ಅದಕ್ಕೆ ನಾನು ತಲೆ ಬಿಡದೇನಪ್ಪ.
ಅಲ್ಲ, ಜಿಪುಣ ಸಾವ್ಕಾರ ಏನ್ ಮಾಡಕತ್ತಾನ?
ಸರಿಯಾ?
ನೀ ಕೃಷ್ಣಗಳ ತಮ್ಮ ಇಲ್ಲ?
ಹೌದ್ರಿ ಸ್ವಾಮಿಗಳ.
ಮತ್ತೆ ನಿಮ್ ನಾಟಕ? ಅವ್ ಜಿಪುಣ ಸಾವ್ಕಾರ ನಿನ್ನೆ ಕಾಲ್ ಬಿಡಾಕತ್ತಾನ.
ಅವ್ ನನ್ ಕರೆನ ಹನುಮಪ್ಪ ಅಂತ ಹೇಳಿ ತಿಳ್ಕೊಂಡನ್ರಿ ಸ್ವಾಮಿಗಳ.
ಹೋಗೋ ಹಿಂಗಾಯ್ತದ?
ಹ್ಞೂ ರೀ, ನಾ ನಾಟಕದಾಗ ಪಾತ್ರ ಮಾಡಕ್ ಹೋಗಿನ್ರಿ.
ಹೌದು.
ನಮ್ಮ ಅಣ್ಣ ಬಡ್ಯಾಕ್ ಬಂದ್ರಿ, ಅದಕ್ಕಾಗಿ ಓಡ್ ಬಂದ್ರಿ ನಾ. ಇಲ್ಲಿ ಬಂದ್ರ ಈ ಸಾವ್ಕಾರ ಗಂಟ್ ಬಿದ್ದಾನ್ರಿ.
ಯಾಕ ಅವೇನ್ ಮಾಡಿದ?
ಅವ್ ನನ್ ಕರೆ ಹನುಮಪ್ಪ ತಿಳ್ಕೊಂಡನ್ರಿ.
ಹೌದು, ಸಿಕ್ಕು ಸಾವ್ಕಾರ ಸಿಕ್ಕು.
ಆ ಸಾವ್ಕಾರ ನೋಡ್ರ ನನ್ನ ಹನುಮಪ್ಪ ಅಂತ ಹೇಳಿ ತಿಳ್ಕೊಂಡಾನೆ. ಇವ್ ನೋಡ್ರ ಹುಚ್ಚ ಅಂತ ಕುಣಿಯತಾನ.
ಏ ನಾ ಹೋದ್ ಸಾಲ ಬಾಯ್ಲೆ
ಹ್ಮ್ ಹಾ, ನಡಿ ನಡಿ.
ಬಾಯ್.
ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಎದ್ದೇಳು.
ನನ್ನ ಜೀವನ ಪವಿತ್ರವಾಯಿತು ಹನುಮಪ್ಪ.
ಭಕ್ತ, ನಿನಗೆ ಒಂದು ಕೋಟಿ ರೂಪಾಯಿ ಬೇಕಲ್ವಾ?
ಅದಕ್ಕ ಧ್ಯಾನ ಮಾಡತ್ತೇನೆ ಅಪ್ಪ. ಹನುಮಪ್ಪ ಹನುಮಪ್ಪ,
ನಿನಗೆ ಕೋಟಿ ರೂಪಾಯಿ ಕೊಡುತ್ತೇನೆ. ನಿನ್ನ ಭಕ್ತಿ ಕಾಣಿಕೆ ಏನಿದೆ?
ಎಲ್ಲ ನಿನ್ನದೈತಿ ಅಪ್ಪ, ತಗೋ ಇವನ್ನೆಲ್ಲ, ಎಲ್ಲ ನೀನ ತಗೊಂಡ್ಬಿಡು.
ಭಕ್ತ, ನಿನ್ನ ಧ್ಯಾನವನ್ನು ಮುಂದುವರಿಸು.
ಹನುಮಪ್ಪ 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 ಹನುಮಪ್ಪ. ಇಲ್ಲಿ ರೊಕ್ಕ ರೊಕ್ಕ ಇಲ್ಲ, ನನ್ನ ಬಂಗಾರ ಇಲ್ಲ, ಹನುಮಪ್ಪ ಹನುಮಪ್ಪನೂ ಇಲ್ಲ. ಎಲ್ಲಿ ಹೋಯ್ತು ನನ್ನೆಲ್ಲ? ನನ್ನ ರೊಕ್ಕ ಇಲ್ಲ, ಬಂಗಾರ ಇಲ್ಲ. ಮೊದಲ ಎಟ್ಟು ಪಟ್ಟು ಕಷ್ಟಪಟ್ಟು ಗೋಳೆ ಮಾಡೀನಿ ರೊಕ್ಕ ಎಲ್ಲ ಮೋಸ ಆಯ್ತು, ಮೋಸ ಮೋಸ.
ಮಗನೇ, ಯಾಕೆಷ್ಟು ಗಬರಾಗಿದ್ದೀಯ?
ಅಪ್ಪರ ಮೋಸ ಮಾಡಿದ್ರಿ, ನನ್ನ ರೊಕ್ಕ ಬಂಗಾರ ಎಲ್ಲ ತಗೊಂಡ್ ಹೋದ್ರಿ. ನೀವು ಕಣ್ಣು ಮುಚ್ಕೊಂಡ್ ಕೂತಿದ್ರಿ, ನಂದೆಲ್ಲ ಹೋಯ್ತ್ರಿ, ಎಲ್ಲಾ ಸರ್ವಸ್ವ ಹೋಯ್ತ್ರಿ.
ಕಣ್ಣು ಮುಚ್ಚಿಲ್ಲ ಭಕ್ತ, ಕಣ್ಣು ತೆರೆದಿದ್ದೇನೆ, ಆದ್ರೆ ಒಳಗಣ್ಣು ತೆರೆದಿದ್ದೇನೆ.
ಅಜ್ಜಾರ ಅಂದ್ರೆ ನಿಮ್ಗೆ ಎಲ್ಲಾ ಗೊತ್ತೈತಿ, ಮತ್ತೆ ಇದು ಎಲ್ಲಾ ನಡೆಯುವುದು ನೋಡಿ ಸುಮ್ನೆ ಯಾಕೆ ಕೂತ್ರಿ ನೀವು?
ಭಕ್ತ, ಅಲ್ಲಿ ಹೋಗಿ ನೋಡು ಹನುಮಪ್ಪನ ಗುಡಿ ಒಳಗೆ.
ಏ ರೊಕ್ಕನ ಇಲ್ಲ, ಎಲ್ಲಿ ಹೋದ?
ಹೌದು, ಎಲ್ಲಿ ಎಲ್ಲಿ ಹೋದು ನೋಡ,
ಎಲ್ಲೋ ಏ ಎಲ್ಲಿ ನೋಡ, ಎಲ್ಲ ಎಲ್ಲಿ ಕಾಣ್ತಲ್ಲ. ಸಾವ್ಕಾರ ಬೇರೆ ಅವನು, ಸಾವ್ಕಾರ ಬೇರೆ ಬರ್ತಾನ ನೋಡಿ.
ಎಲ್ಲಿ ಹೋದು ನೋಡ. ಹಾ, ಓಡ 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 ಓಡ.
ಇಲ್ಲ ಬಂದ್ ಬಂದ್ ಇಲ್ಲಿ ಓಡೋಣ.
ಅಜ್ಜರ, ರೊಕ್ಕ ಬಂಗಾರ ಎಲ್ಲ ಇಲ್ಲೇ ಇದಾವ್ರಿ ಅಜ್ಜರ.
ಪ್ರಸ್ತಾವವನ್ನು ತೆಗೆದುಕೊಳ್ಳು.
ಗುರುಗಳೇ, ಆ ರೊಕ್ಕ ಬಂಗಾರ ಯಾವುದೂ ಬೇಡ ನನಗೆ.
ಯಾಕಪ್ಪ?
ಹನುಮಪ್ಪ ನನ್ನ ಕಣ್ಣು ತೆರೆಸಿದ. ಇನ್ನ ಜಿಪುಣತನನ್ನು ಬಿಟ್ಟ ಸಮಾಜದಾಗ ದಾನ ಧರ್ಮವನ್ನು ಮಾಡ್ಕೋತ ಹನುಮಪ್ಪನ ಸೇವೆ ಮಾಡ್ಕೊಂಡು ಹೋಗ್ತೇನೆ.
ಇವತ್ತು ನೀನು ಧರ್ಮವಂತನ ಇದೆ. ಯಾವತ್ತಿದ್ರೂ ನಿನಗೆ ಸದಾ ಹನುಮಪ್ಪನ ಆಶೀರ್ವಾದ ಇದ್ದೇ ಇರುತ್ತೆ.
ಆಯ್ತ್ರಿ ಅಜ್ಜರ. ಜೈ ಹನುಮಾನ ಜೈ ಜೈ ಹನುಮಾನ ಜೈ ಜೈ ಹನುಮಾನ ಜೈ ಜೈ ಹನುಮ.